ಶ್ರೀ ಗುರುಭ್ಯೋ ನಮಃ. ನರಸಿಂಹೋ ಅಖಿಲ ಅಜ್ಞಾನ ಮತಧ್ವಾಂತ ದಿವಾಕರಃ ಜಯತಿ ಅಮಿತ ಸಜ್ಞಾನ ಸುಖಶಕ್ತಿ ಪಯೋನಿಧಿ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಚಿತ್ರೈಃ ಪದೈಶ್ಚ ಗಂಭೀರೈರ್ವಾಕ್ಯೈರ್ಮಾನೈರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿಶ್ರೀ ಜಯತೀರ್ಥವಾಕ್. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ದುರ್ವಾದಿಧ್ವಾಂತರವೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಪ್ರಕಟೀಕೃತಟೀಕೋಕ್ತಿ ಮರ್ಕಟೀಕೃತಮಾಯಿರಾಟ್ ಚಕೃತಾತ್ ವ್ಯಾಸತತ್ವಜ್ಞ ಮಸ್ಕರೇಂದ್ರ ಕೃಪಾಮಯಿ. ಆಪಾದಮೌಳಿ ಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಇವತ್ತು ಫಾಲ್ಗುಣ ಶುದ್ಧ ಹುಣ್ಣಿಮೆ ಪರ್ವಕಾಲ. ತಾವು ರಾಯರ ಬೆಳಕು ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಟ್ಟುಕೊಂಡು ರಾಯರ ಭಕ್ತರು ಅಂತ ಹೇಳಿ ನಮ್ಮ ಹತ್ರ ಬಂದು ರಾಯರ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೀರಿ, ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ. ರಾಯರು ಇವತ್ತು ಜಗತ್ತಿನಲ್ಲಿ ಹೇಗೆ ವ್ಯಾಪಿಸಿದ್ದಾರೆ ಅಂದರೆ, ಆಸೇತು ಹಿಮಾಚಲ ಪರ್ಯಂತ, ಬರೀ ಇಂಡಿಯಾ ದೇಶ ಒಂದೇ ಅಲ್ಲ, ಪಾಶ್ಚಿಮಾತ್ಯ ದೇಶಗಳಿಂದೊಡಗೂಡಿ ಪ್ರಪಂಚದಾದ್ಯಂತ ಒಂದಲ್ಲ ಒಂದು ರೀತಿಯಲ್ಲಿ ರಾಯರು ಡೈರೆಕ್ಟ್ ಆಗಿ ಹಾಗೂ ಇಂಡೈರೆಕ್ಟ್ ಆಗಿ ಇವತ್ತು ಪ್ರಪಂಚದಾದ್ಯಂತ ರಾಯರು, ರಾಯರ ಮಹಿಮೆ, ರಾಯರ ಚರಿತ್ರೆ ಹಬ್ಬಿಬಿಟ್ಟಿದೆ. ರಾಯರನ್ನ ಆಶ್ರಯ ಮಾಡದೆ ಇವತ್ತು ಜಗತ್ತಿನಲ್ಲಿ ಯಾವ ನರಹುಳುವೂ ಇಲ್ಲ. ಅದಕ್ಕೆ ನಾವು ಇವತ್ತಿನ ದಿವಸ ರಾಯರ ಮಹಿಮೆ ಮಹಿಮೆ ಪಾಶ್ಚಾತ್ಯ ದೇಶಗಳಲ್ಲಿ ಕೂಡ ಹರಡಿರೋದಕ್ಕೆ ಸಾಕ್ಷಿ. ಇವತ್ತು ನಮ್ಮ ಶಿಷ್ಯರೊಬ್ಬರು ಆಸ್ಟ್ರೇಲಿಯಾದಲ್ಲಿ ಕನ್ನಡ ಸಂಘ ಅಂತ ಸ್ಥಾಪನೆ ಮಾಡಿದ್ದಾರೆ. ಆದರೆ ಕನ್ನಡ ಸಂಘದಲ್ಲಿ ಅವರು ಮಾಡುವಂಥ ಕಾರ್ಯಕ್ರಮ, ಮೊಟ್ಟ ಮೊದಲ ಕಾರ್ಯಕ್ರಮ ಏನು ಅಂದರೆ ರಾಯರ ಆರಾಧನೆ ಮಾಡೋದು. ಇಲ್ಲಿ ನನ್ನ ಹತ್ರನೇ ಆಶೀರ್ವಾದ ಪೂರ್ವಕವಾಗಿ ಒಂದು ಬೆಳ್ಳಿಯ ರಾಯರ ವಿಗ್ರಹವನ್ನು ತಗೊಂಡೋಗಿ ಇಟ್ಟುಕೊಂಡು ರಾಯರ ಆರಾಧನೆಯನ್ನು ಮಾಡ್ತಾರೆ. ಯಾಕೆ ರಾಯರು ಜಗತ್ತಿನಲ್ಲಿ ಇಷ್ಟು ಪ್ರಸಿದ್ಧಿ ಹೊಂದಿದ್ರು ಅಂದರೆ, ತುಂಬ ಕರುಣಾ ಸಮುದ್ರರು. ಅನೇಕ ಪವಾಡ ಪುರುಷರುಗಳು ಇದ್ದಾರೆ. ಆ ಪವಾಡ ಪುರುಷರುಗಳು ಮಾಡ್ತಕ್ಕಂಥ ಪವಾಡಗಳೆಲ್ಲವೂ ಕೆಲವು ಸ್ವಾರ್ಥದಿಂದ ಒಡಗೂಡಿರುತ್ತೆ, ಕೆಲವು ಸೈದ್ಧಾಂತಿಕವಾಗಿ ಇರೋದಿಲ್ಲ. ಇದರಿಂದ ಅವರೆಲ್ಲ ಕೆಲಕಾಲ ಪವಾಡ ಪುರುಷರೆಲ್ಲ ಪ್ರಸಿದ್ಧಿ ಹೊಂದಿ ಮರೆ ಆಗ್ಬಿಡ್ತಾರೆ. ಆದರೆ ರಾಯರು ಹಾಗಲ್ಲ. ವಿಷ್ಣು ಸರ್ವೋತ್ತಮಂಚ ಸರ್ವದಾ ಪ್ರತಿಪಾದಯ ಅಂತಕ್ಕಂಥ ಒಂದು ದೃಷ್ಟಿಕೋನದಿಂದ ಸಾಕ್ಷಾತ್ ಪ್ರಹ್ಲಾದರಾಜರಾಗಿದ್ದಾಗ ಶಂಕುಕರ್ಣಾಖ್ಯ ದೇವತೆಯಾಗಿ ಬ್ರಹ್ಮದೇವರಿಂದ ಶಾಪರೂಪವಾದ ವರವನ್ನು ಪಡೆದು ಪ್ರಹ್ಲಾದರಾಜರಾಗಿ ಆ ಪ್ರಹ್ಲಾದರಾಜರಿಗೋಸ್ಕರವಾಗಿಯೇ ಒಂದು ವಿಶೇಷವಾದಂಥ ನರಸಿಂಹದೇವರ ಅವತಾರವನ್ನು ಎತ್ತ ಎತ್ತಿಸ್ಕೊಂಡಂಥ ಮಹಾನುಭಾವರು ರಾಯರು.
ಪ್ರಹ್ಲಾದರಾಜರಾಗಿದ್ದಾಗ ನರಸಿಂಹದೇವರು ಪ್ರತ್ಯಕ್ಷರಾಗಿ ಪ್ರಹ್ಲಾದರಾಜರನ್ನ ನಿನಗೇನು ಬೇಕು ವರ ಕೇಳಪ್ಪ, ನೀ ಏನು ಕೇಳಿದ್ರು ಕೊಡ್ತೀನಿ ಅಂದರೆ ನನಗೆ ಏನೇನೂ ಕೇಳದೆ ಇರೋಂಥ ವರ ಕೊಡು ಅಂತ ಕೇಳಿದ್ರು. ಅಂದರೆ ಅವರ ತ್ಯಾಗ ಬುದ್ಧಿ, ಅವರ ವೈರಾಗ್ಯ ಬುದ್ಧಿ ಎಷ್ಟಿತ್ತು ಅಂತ ನೀವು ವಿಚಾರ ಮಾಡಿರಿ. ಹಾಗೆ ಪರಮ ವೈರಾಗ್ಯಶಾಲಿಗಳಾಗಿರ್ತಕ್ಕಂಥ, ಪರಮ ಭಾಗವತೋತ್ತಮರಾಗಿರ್ತಕ್ಕಂಥ ಪ್ರಹ್ಲಾದರಾಜರು ಏನೇನೂ ವರ ಬೇಡ ಅಂದರು. ಆದರೆ ನರಸಿಂಹದೇವರು ಅವರಿಗೆ ವಿಶೇಷವಾದಂಥ ವರ ಕೊಟ್ಟು ತ್ವಾಂಚ ಮಾಂಚ ಸ್ಮರನ್ ಕಾಲೇ ಮದ್ಭಕ್ತ ತ್ವಾಮನುವ್ರತಾಹ ಅಂತ, ಯಾರು ನನ್ನನ್ನು ಭಜಿಸ್ತಾರೋ ಅವರು ನಿನ್ನನ್ನು ಭಜಿಸಿ ನನ್ನನ್ನು ಭಜಿಸಿದ್ರೆ, ನಿನ್ನಲ್ಲಿ ಅನುಗ್ರಹಿತರಾಗಿ ನನ್ನನ್ನು ಪ್ರಾರ್ಥನೆ ಮಾಡಿದ್ರೆ ನಾನು ಅವ್ರಿಗೆ ವಿಶೇಷವಾದಂಥ ಅನುಗ್ರಹವನ್ನು ಮಾಡ್ತೀನಿ ಅಂತ ನರಸಿಂಹದೇವರು ಎಲ್ಲಕ್ಕಿಂತ ಮಿಗಿಲಾದಂತಹ ಒಂದು ವರವನ್ನು ಕೊಟ್ಬಿಟ್ಟಿದ್ದಾರೆ. ಸಾಮಾನ್ಯವಾಗಿ ನಮ್ಮ ಶಾಸ್ತ್ರದಲ್ಲಿ ಸರ್ವೋತ್ತಮನಾಗಿರತಕ್ಕಂಥ ಶ್ರೀಹರಿಯ ದೇಹ ಸ್ಪರ್ಶ ಮಾಡೋದು ಅಷ್ಟು ಸುಲಭ ಅಲ್ಲ. ಸಾಕ್ಷಾತ್ ಲಕ್ಷ್ಮಿ ಮತ್ತು ವಾಯುದೇವರು ಇಬ್ರು ಬಿಟ್ಟು ಇನ್ನು ಅನ್ಯತ್ರ ದೇವತೆಗಳು ಯಾರೂ ಕೂಡ ಮೂವತ್ಮೂರು ಕೋಟಿ ದೇವತೆಗಳಲ್ಲಿ ಪರಮಾತ್ಮನ ದೇಹ ಸ್ಪರ್ಶವನ್ನ ಮಾಡಿರತಕ್ಕಂಥದ್ದು ಇತಿಹಾಸದಲ್ಲಿ ಇಲ್ಲ. ಆದರೆ ನರಸಿಂಹದೇವರೇ ಸ್ವತಃ ಪ್ರಹ್ಲಾದರಾಜರನ್ನ ತೊಡೆ ಮೇಲೆ ಕೂಡಿಸ್ಕೊಂಡು ನಲವತ್ತು ಸಹಸ್ರ ವರ್ಷ ರಾಜ್ಯಭಾರವನ್ನು ಮಾಡು ಅಂತ ಹೇಳಿ ಪ್ರಹ್ಲಾದರಾಜರಿಗೆ ಪಟ್ಟಾಭಿಷೇಕವನ್ನು ಮಾಡಿ ಹರಿಸಿರ್ತಕ್ಕಂತಹ ಚರಿತ್ರೆ ಪ್ರಹ್ಲಾದರಾಜರ ಚರಿತ್ರೆ. ಅಂತಹ ಪ್ರಹ್ಲಾದರಾಜರೇ ವಿಶೇಷವಾಗಿ ವ್ಯಾಸರಾಜರಾಗಿ, ಬಾಲ್ಯಕರಾಜರಾಗಿ, ರಾಯರಾಗಿ ಅವತಾರ ಮಾಡಿದ್ದಾರೆ. ಅದರಲ್ಲಿ ಎರಡನೇ ಅವತಾರ ಬಾಲ್ಯಕರಾಜರಾಗಿ ವಿಶೇಷವಾಗಿ ಭೀಮಸೇನ ದೇವರಿಂದ ಮಹಾಭಾರತದಲ್ಲಿ ಒಂದು ವಿಶೇಷವಾದ ಕೊಡುಗೆಯನ್ನು ಕೃಷ್ಣನಿಗೆ ಕೊಟ್ಟಿದ್ದಾರೆ. ಆ ನಂತರದಲ್ಲಿ ಕಲಿಯುಗದಲ್ಲಿ ವ್ಯಾಸರಾಜರಾಗಿ ಅವತರಿಸಿ ಸಮಸ್ತ ಭೂಮಂಡಲವನ್ನೆಲ್ಲ ಸುತ್ತಿ ಮಾಧ್ವ ಪ್ರಪಂಚದ ಅನೇಕ ಮಹಾನ್ ನಲವತ್ತು ಜನ ಯತಿಗಳನ್ನ ನಮ್ಮ ದೇಶಕ್ಕೆ ಕೊಡುಗೆಯಾಗಿ ಕೊಟ್ಟಂತ ಮಹಾನುಭಾವರು ವಾದಿರಾಜರು, ವಿಜಯೇಂದ್ರರು, ಗೋವಿಂದ ಒಡೆಯರೇ ಅಂತ ಮಹಾನುಭಾವರುಗಳನ್ನ ನಮ್ಮ ಜಗತ್ತಿಗೆ ಕೊಟ್ಟಂತಹ ಒಂದು ದೊಡ್ಡ ಮಹತ್ವವಾದಂತಹ ಕೀರ್ತಿ ನಮ್ಮ ವ್ಯಾಸರಾಜರಿಗೆ ಸಲ್ತದೆ. ಆ ವ್ಯಾಸರಾಜರ ಚರಿತ್ರೆ ಅದ್ಭುತವಾದಂಥ ಚರಿತ್ರೆ. ಅದನ್ನು ವರ್ಣಿಸ್ಲಿಕ್ಕೆ ಎಷ್ಟು ವರ್ಣಿಸಿದ್ರೂ ಕಮ್ಮಿನೇ. ಯಾಕೆ ಅಂದರೆ ಆಸೇತು ಹಿಮಾಚಲ ಪರ್ಯಂತ ಇವತ್ತು ಏನು ಹರೇ ಕೃಷ್ಣ ಹರೇ ರಾಮ ಅಂತಕ್ಕಂಥ ಏನು ದಾಸಪಂಥ ಇದೆ, ಆ ದಾಸಪಂಥವನ್ನು, ಭಕ್ತಿ ಪಂಥವನ್ನು ಹುಟ್ಟಾಕದಂಥವರು ಮಹಾನುಭಾವರು ಅವರೇ. ಚೈತನ್ಯ ಪಂಥವನ್ನು ಹುಟ್ಟದಾಕದಂಥವರು ಮಹಾನುಭಾವರು ಅವರೇ. ಅವರ ಶಿಷ್ಯರಾಗಿರ್ತಕ್ಕಂಥ ವಿಜೇಂದ್ರ ಸ್ವಾಮಿಗಳಿಂದ ಕಾಶಿ ಮಠ ಮತ್ತು ಗೋಕರ್ಣ ಪರ್ತಕಾಳಿ ಮಠವನ್ನು ಸೃಷ್ಟಿ ಮಾಡಿದಂಥ ಮಹಾನುಭಾವರು ವ್ಯಾಸರಾಜರೇ. ಆ ವ್ಯಾಸರಾಜರ ಅನುಗ್ರಹದಿಂದನೇ ವಿಜೇಂದ್ರ ಸ್ವಾಮಿಗಳು ಅವರಿಗೆ ಪರಂಪರೆಯನ್ನು ಮುಂದುವರಿಸೋದಕ್ಕೆ ಅನುಗ್ರಹ ಮಾಡಿದರು. ಹೀಗೆ ಆ ವ್ಯಾಸರಾಜರ ಚರಿತ್ರೆ ಅಮೋಘ, ಅದ್ಭುತ. ಭೂಸ್ಪರ್ಶ ಆಗದೆ ಹುಟ್ಟಿದಂಥ ಕೂಸನ್ನ ತರಿಸಿ ಬ್ರಹ್ಮಣ್ಯ ತೀರ್ಥರು ಇಲ್ಲೇ ಹತ್ತಿರದಲ್ಲಿರುವ ಚನ್ನಪಟ್ಟಣದ ಅಬ್ಬೂರು ಅಂತಕ್ಕಂಥ ಊರಿನಲ್ಲಿ ಆ ಕೂಸನ್ನ ಸ್ವತಃ ಮತ್ಸ್ಯಸಾಲಿ ಗ್ರಾಮಕ್ಕೆ ಅಭಿಷೇಕ ಮಾಡಿದ ಹಾಲನ್ನು ಕುಡಿಸಿ ಬೆಳೆಸಿ ಐದರಿಂದ ಆರು ವರ್ಷದ ಅವಧಿಯಲ್ಲಿ ಅವರಿಗೆ ಉಪನಯನ ಸಂಸ್ಕಾರವನ್ನು ಮಾಡಿ ಅವರನ್ನು ಮಹಾನ್ ವಿದ್ವಾಂಸರನ್ನಾಗಿ ಮಾಡಿದಂಥ ಮಹಾನುಭಾವರು ಬ್ರಹ್ಮಣ್ಯ ತೀರ್ಥರು. ಅವರಿಗೆ ವಿದ್ಯಾಗುರುಗಳಾಗಿರ್ತಕ್ಕಂಥವ್ರು ಶ್ರೀಪಾದರಾಜರು. ಯಾವ ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಯಲ್ಲಿ ಬಂದಂಥ ವಿಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾಗಿರ್ತಕ್ಕಂಥ ಶ್ರೀಪಾದರಾಜರು ವ್ಯಾಸರಾಜರಿಗೆ ತನ್ನಲ್ಲಿರ್ತಕ್ಕಂಥ ಸಕಲ ವಿದ್ಯೆಯನ್ನು ಕೂಡ ಧಾರೆ ಎರೆದು ಆ ವ್ಯಾಸರಾಜರನ್ನ ಕೃಷ್ಣ ಸಾಳವ ನರಸಿಂಹನಿಗೆ ಗುರುಗಳನ್ನಾಗಿ ಮಾಡಿ ತಿರುಪತಿಗೆ ಕಳಿಸ್ತಾರೆ. ಅಂತ ವ್ಯಾಸರಾಜರು ಹನ್ನೆರಡು ವರ್ಷ ಶ್ರೀನಿವಾಸನನ್ನ ತಿರುಪತಿಯಲ್ಲಿ ಉಪಾಸನೆ ಮಾಡಿ ವಿಶೇಷವಾದಂತಹ ಒಂದು ಸನ್ನಿಧಾನವನ್ನು ಅಲ್ಲಿಟ್ಟು ಅಲ್ಲಿ ಇರ್ತಕ್ಕಂಥ ಅರ್ಚಕರಿಗೆ ಅದನ್ನ ಒಪ್ಪಿಸಿ ಬರ್ತಾರೆ. ಅಂತ ವ್ಯಾಸರಾಜರ ಚರಿತ್ರೆಯನ್ನ ಹೇಳ್ತಾ ಹೋದರೆ ಕೊನೆ ಮೊದಲಿಲ್ಲ. ಆದರೆ ಅದರಲ್ಲಿರ್ತಕ್ಕಂಥ ಒಂದೇ ಒಂದು ವಿಷಯವನ್ನು ಮಾತ್ರ ಹೇಳ್ತೇನೆ, ಯಾಕಂದ್ರೆ ಹೇಳ್ತಾ ಹೋದ್ರೆ ಅದು ನೆವರ್ ಎಂಡ್. ಆದರೂ ರಾಘವೇಂದ್ರ ತೀರ್ಥಸ್ವಾಮಿಗಳವರ ಬೃಂದಾವನದ ಪಕ್ಕದಲ್ಲಿರ್ತಕ್ಕಂಥ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಅಂತಕ್ಕಂಥವ್ರು ಒಂದು ಗುರುಗಳ ಗುಣಸ್ತವನ ಅಂತ ಒಂದು ಗ್ರಂಥವನ್ನು ಮಾಡಿದ್ದಾರೆ, ಸ್ತೋತ್ರ ಮಾಡಿದ್ದಾರೆ. ಅವರು ಪರಂಪರೆಯಲ್ಲಿ ಬಂದಂಥ ಎಲ್ಲ ಮಹನೀಯರು, ಆಚಾರ್ಯರಿಂದ ಹಿಡಿದು ವೇದವ್ಯಾಸ ದೇವರಿಂದ ಹಿಡಿದು ಆಚಾರ್ಯರಿಂದ ಹಿಡಿದು ಟೀಕಾಕೃತ್ಪಾದರು, ಜಯತೀರ್ಥರು, ವ್ಯಾಸರಾಜರು, ರಾಯರು, ಶ್ರೀಪಾದರಾಜರು ಎಲ್ಲರನ್ನ ಸ್ತೋತ್ರ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ವ್ಯಾಸರಾಜರನ್ನ ಯಾವ ರೀತಿ ಸ್ತೋತ್ರ ಮಾಡಿದ್ದಾರೆ ಅಂದರೆ, ನೇತ್ರಾಣಿ ವತ್ರಯೋಪಿ ತ್ರಿಜಗತಿ ನರೇ ರಿಂದತೆ ಯತ್ಪ್ರಬಂಧ ಯದ್ವಾಗ್ ಅದ್ವೈತ ವಿದ್ಯಾ ಚಲಕಲಕುಲಿತ ಪ್ರೌಢಿ ಮಾಡುಕತೇಶಃ ಶ್ರೇಯೋ ಭೂಯೋ ವಿದದ್ಯಾತ್ ಸುಮಹಿಮ ಮಹಿಮಾ ಸಂಪ್ರತಿ ವ್ಯಾಸರಾಜ ಅಂತ ವ್ಯಾಸರಾಜರನ್ನು ಬಹಳ ವಿಶೇಷವಾಗಿ ಕೊಂಡಾಡಿದ್ದಾರೆ. ಏನು ಕೊಂಡಾಡಿದ್ದಾರೆ ಅಂತಂದ್ರೆ, ಯಾವ ಉದಾಹರಣೆ ಕೊಡಬೇಕು? ಒಬ್ಬ ವ್ಯಕ್ತಿಯನ್ನು ಹೊಗಳಲಿಕ್ಕೆ ಏನಾದ್ರು ಒಂದು ಉಪಮಾನ ಕೊಡಬೇಕು. ಆ ಉಪಮಾನ ಕೊಡಬೇಕಾದ್ರೆ ಏನು ಕೊಡಬೇಕು ಅಂತ ಅಂದ್ರೆ, ಆ ವಾದೀಂದ್ರ ತೀರ್ಥ ಶ್ರೀಪಾದಂಗಳವರು ಸಾಕ್ಷಾತ್ ನರಸಿಂಹದೇವರ ಮೂರು ಕಣ್ಣುಗಳನ್ನೇ ವ್ಯಾಸರಾಜರಿಗೆ ಉದಾಹರಣೆ ಪೂರ್ವಕವಾಗಿ ಕೊಟ್ಟುಬಿಟ್ಟಿದ್ದಾರೆ. ಮೂರು ಕಣ್ಣುಳ್ಳಂತಕ್ಕಂಥ ನರಸಿಂಹದೇವರ ಮೂರು ಕಣ್ಣಿನಂತೆ ಆ ವ್ಯಾಸರಾಜರಿಂದ ಕೃತವಾಗಿರತಕ್ಕಂಥ ಮೂರು ಗ್ರಂಥಗಳು ಇವೆ. ಆ ವ್ಯಾಸರಾಜರ ಮಹಿಮೆ ಎಷ್ಟಿದೆ ಅಂದ್ರೆ, ನರಸಿಂಹದೇವರ ಮೂರು ಕಣ್ಣಿನಂತೆ ಆ ಮೂರು ಗ್ರಂಥಗಳಿವೆ. ಅಂದ್ರೆ ಏನು ಅಂದ್ರೆ, ವ್ಯಾಸರಾಜರು ಬರೆದ ಗ್ರಂಥಗಳು ಅವಿನಾಶಿಯಾಗಿರ್ತಕ್ಕಂಥ ಗ್ರಂಥಗಳು. ಪರಮಾತ್ಮ ಅವಿನಾಶಿ, ಬ್ರಹ್ಮರುದ್ರಾದಿಗಳೆಲ್ಲರೂ ಕೂಡ ನಾಶ ಹೊಂದು ಬಿಡ್ತಾರೆ ಮಹಾಪ್ರಳಯದಲ್ಲಿ. ಆದರೆ ಲಕ್ಷ್ಮೀದೇವಿ ಮತ್ತು ಪರಮಾತ್ಮ ಮಾತ್ರ ನಾಶ ಹೊಂದೋದಿಲ್ಲ. ಅಂತ ನಾಶರಹಿತವಾಗಿರ್ತಕ್ಕಂಥ, ಭೇದರಹಿತವಾಗಿರ್ತಕ್ಕಂಥ ಪರಮಾತ್ಮನ ನರಸಿಂಹದೇವರ ಮೂರು ಕಣ್ಣುಗಳಂತೆ ಆ ವ್ಯಾಸರಾಜರ ಕೃತ ಗ್ರಂಥಗಳಿವೆ. ಅಂದರೆ ವ್ಯಾಸರಾಜರ ಮಹಿಮೆ, ವ್ಯಾಸರಾಜರ ವ್ಯಕ್ತಿತ್ವ ಎಷ್ಟು ಅಂತ ನೀವು ವಿಚಾರ ಮಾಡ್ರಿ.
ಆ ವ್ಯಾಸರಾಜರ ನರಸಿಂಹದೇವರ ಕಣ್ಣುಗಳಿಗೆ ಹೋಲಿಸಿದ್ದು ಯಾಕೆ ಅಂದರೆ, ರುದ್ರದೇವರಿಗೆ ಮೂರನೇ ಕಣ್ಣಿದೆ ಅಂತ ಜಗತ್ತಿನಲ್ಲಿ ಪ್ರಸಿದ್ಧಿ. ತ್ರಿನೇತ್ರ ಅಂದರೆ ರುದ್ರದೇವರಿಗೆ ಹೆಸರು. ಆದರೆ ಮೂಲತಃ ರುದ್ರದೇವರಿಗೆ ಮೂರನೇ ಕಣ್ಣು ಬಂದಿದ್ದು ನರಸಿಂಹದೇವರ ಅನುಗ್ರಹದಿಂದ. ಆದ್ದರಿಂದ ಆ ನರಸಿಂಹದೇವರ ಮೂರು ಕಣ್ಣುಗಳಂತೆ ಈ ವ್ಯಾಸತ್ರಯ ಇದೆ ಅಂತ ಹೇಳಿ ಆ ವ್ಯಾಸರಾಜರ ಚರಿತ್ರೆಯನ್ನು ವಿಶೇಷವಾಗಿ ಕೊಂಡಾಡಿದ್ದಾರೆ. ಅಂತ ವ್ಯಾಸರಾಜರು ಒಂದು ಅಮಾವಾಸ್ಯೆ ಬಂದಂಥ ಕೃಷ್ಣದೇವರಾಯನ ಸಾಮ್ರಾಜ್ಯಕ್ಕೆ ಮತ್ತು ಕೃಷ್ಣದೇವರಾಯನಿಗೆ ಬಂದಂಥ ಒಂದು ಕುಹುಯೋಗವನ್ನು ಪರಿಹಾರ ಮಾಡಿ ಕರ್ನಾಟಕ ರತ್ನಸಿಂಹಾಸನ ಸಾಮ್ರಾಜ್ಯದ ವೈಭವವಾಗಿರ್ತಕ್ಕಂಥ ಪಟ್ಟಾಭಿಷೇಕವನ್ನು ಕೃಷ್ಣದೇವರಾಯನಿಂದಲೇ ಮಾಡಿಸ್ಕೋತಾರೆ. ಮಾಡಿಸ್ಕೊಂಡು ಸಮಸ್ತ ಜಗತ್ತಿನ ಸಕಲ ಸಜ್ಜನರಿಗೂ ಕೂಡ ಅನುಗ್ರಹ ಆಗಬೇಕು ಅಂಥೇಳಿ ಏನು ಆ ಕರ್ನಾಟಕ ಸಿಂಹಾಸನ ಸಾಮ್ರಾಜ್ಯದಲ್ಲಿ ಕೂತು ಸಮಸ್ತ ಸದ್ಭಕ್ತರುಗಳಿಗೆಲ್ಲ ದಾನ ಧರ್ಮವನ್ನು ಮತ್ತು ಅಗ್ರಹಾರಗಳನ್ನೆಲ್ಲ ದಾನವಾಗಿ ಕೊಡ್ತಾರೆ. ಸಕಲ ವಿದ್ವಾಂಸರನ್ನ ಆಶ್ರಯ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ದಾನ ಧರ್ಮಗಳನ್ನು ಮಾಡಿ ಜಗತ್ತಿನಲ್ಲಿ ಬಹಳ ಉಚ್ಛ್ರಾಯ ಸ್ಥಿತಿಯಲ್ಲಿ ಅವರ ಹೆಸರು ಇರುವಂತೆ ಮಾಡಿದ್ದಾರೆ. ಅಂತಹ ವ್ಯಾಸರಾಜರ ಗ್ರಂಥಗಳ ಬಗ್ಗೆ ಹೇಳೋದಾದರೆ.